ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಬೆಳಗ್ಗೆ ಬೆಳಗ್ಗೆ ಟ್ರಾವೆಲ್ ವ್ಲಾಗ್. ಬೆಳಗ್ಗೆ ಬೆಳಗ್ಗೆ ಅಂದರೆ ಒಂದು ಎಂಟು ಕಾಲಿಗೆ ಮನೆ ಬಿಟ್ವಿ ಗೈಸ್. ಎಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಿಲ್ಲ, ಒಟ್ಟು ರಜಾ ಇದೆ, ಎಲ್ಲೋ ಒಂದು ಕಡೆ ಹೋಗಿ ಬರೋಣ ಅಂತ ಹೊರಟ್ವಿ ಮೈಸೂರು ಕಡೆ. ಎಕ್ಸಾಕ್ಟಾಗಿ ಎಲ್ಲಿಗೆ ಹೋಗ್ತೀವಿ ಏನು ಅಂತ ಮುಂದೆ ಗೊತ್ತಾಗುತ್ತೆ. ಸೊ ಹೋಗ್ತಾ ಇದ್ದೀವಿ. ಫುಲ್ಲು ಟ್ರಾಫಿಕ್ಕು, ಯಾಕಂದರೆ ಬಿಟ್ಟಿರೋದು ಎಂಟು ಕಾಲು, ಎಂಟು ಇಪ್ಪತ್ತು ಅನಿಸುತ್ತೆ ಮನೆ. ನಾನು ಎಲ್ಲಿಗೆ ಹೋಗ್ಬೇಕಂದ್ರೂ ಕಾರ್ ಪೂಜೆ ಮಾಡಿನೇ ಹೋಗೋದು. ಪೂಜೆ ಮಾಡಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಕರ್ಪೂರನ ತಿರುಗಿಸ್ಬಿಟ್ಟು ಹಚ್ಬಿಟ್ಟಾದರೂ ಹೋಗ್ತೀನಿ, ಇಲ್ಲ ಒಂದು ನಿಂಬೆಹಣ್ಣಾದರೂ ಹತ್ತಿಸ್ಕೊಂಡು ಹೋಗ್ತೀವಿ. ಸೊ ಪೂಜೆ ಮಾಡಿ ಹೊರಟ್ವಿ. ಸೊ ಆಲ್ರೆಡಿ ಹೈವೇ ವೀಡಿಯೋ ಬಂದುಬಿಟ್ಟಿದೆ. ಸೊ ಹೋಗ್ತಾ ಇದ್ದೀವಿ. ಬಿಟ್ಟಾಗ ಎಂಟು ಕಾಲು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ನಾವು ನಾಯಂಡಹಳ್ಳಿಯಿಂದ ಮುಂದೆ ಸಿ ಎನ್ ಜಿ ಸಿ ಹುಡ್ಕೊಂಡು ಸಿ ಎನ್ ಜಿ ಹಾಕಿಸ್ಕೊಂಡು ಸೀದಾ ಹೋಗ್ತಾ ಇದ್ದೀವಿ. ಹೋಗ್ತಾ ಆನ್ the way ಬಿಡದಿಯಲ್ಲಿ ನಾವು ಟಿಫನ್ಗೆ ಅಂತ ಉಡುಪಿ ಉಪಚಾರ ಇದೆಲ್ಲ ಅಲ್ಲಿ ಸ್ಟಾಪ್ ಮಾಡಿದ್ವಿ. ಹಸ್ಬೆಂಡು ಇಡ್ಲಿ ಮತ್ತು ವಡ ತಿಂತಾಯಿದ್ದಾರೆ, ನಾವು ಬೆಣ್ಣೆ ತಟ್ಟೆ ಇಡ್ಲಿ ತಿಂತಾಯಿದ್ದೀವಿ, ನಾನು ನನ್ನ ಮಗಳು. ನಮ್ಮಮ್ಮ ನಮ್ಮಣ್ಣನೂ ಅದನ್ನೇ ತಿಂದರು. ಸೊ ಒಂದು ಅರ್ಧ ಇಡ್ಲಿ ತಿಂದ್ಲು ಗೈಸ್, ಹೊಟ್ಟೆ ಹಸ್ವಾಗೋಗಿತ್ತು. ಯಾಕಂದರೆ ಸ್ಕೂಲ್ ಟೈಮ್ ಅಲ್ವಾ, ಆಲ್ಮೋಸ್ಟ್ ಹತ್ತೂವರೆ ಆಗಿತ್ತು ನಾವು ಟಿಫನಿಗೆ ನಿಲ್ಲಿಸಿದಾಗ. ಎಂಟು ಕಾಲಿಗೆ ಮನೆ ಬಿಟ್ಟಿದ್ದು, ಬೆಂಗಳೂರು ಬಿಟ್ಟು ಬಿಡದಿ ಹೋಗೋಷ್ಟೊತ್ತಿಗೆ ಹತ್ತುವರೆ ಆಯಿತು, ಟ್ರಾಫಿಕ್ ಜಾಸ್ತಿ ಇತ್ತು. ಟೊಮೊಟೊ ಚಟ್ನಿ ಚೆನ್ನಾಗಿತ್ತು ಗೈಸ್, ತಿಂತಾಯಿದ್ದೀವಿ. ಅಲ್ಲೇ ಮಾಡ್ಕೊಳ್ಳೋಣ ಅಂದರೆ ವ್ಲಾಗು ಎಲ್ಲಿ ಅಲ್ಲಿ ಅಷ್ಟು ಸೌಂಡ್ ಇರುತ್ತೆ. ಹಿಂದೆ ಕೂತಿದ್ದೆ ಗೈಸ್, ಆಮೇಲೆ ಮುಂದಕ್ಕೆ ಬಂದುಬಿಟ್ಟಿದ್ದೀನಿ. ಯಾಕೆಂದರೆ ನನ್ನ ಮಗಳಿಗೂ ವಾಮಿಟ್ ಬರೋಂಗಾಗೋಯ್ತು, ನನಗೂ ವಾಮಿಟ್ ಬರೋಕ್ಕಾಗೋಯ್ತು. ಇನ್ನು ಅದಕ್ಕೆ ನಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟು ಹಿಂದೆ ಕೂರಿಸ್ಬಿಟ್ಟು ನಮ್ಮ ಅಣ್ಣ ಡ್ರೈವ್ ಮಾಡ್ತಾಯಿದ್ದಾನೆ, ನಾನು ನನ್ನ ಮಗಳು ಮುಂದಕ್ಕೆ ಬಂದ್ಬಿಟ್ವಿ. ನಮ್ಮ ಯಜಮಾನ್ರನ್ನ ಹಿಂದೆ ಹಾಕಿ ನೀನು ಒಂದು ಸ್ವಲ್ಪ ನಿದ್ದೆ ಮಾಡ್ಕೊ ಹೋಗು, ನಾನು ಅವಳು ಮುಂದೆ ಕೂತಿರ್ತೀವಿ, ಆಮೇಲೆ ನೀನು ಡ್ರೈವಿಂಗ್ ಸೀಟಿಗೆ ಬರುವಂತೆ ಅಂದ್ಬಿಟ್ಟು. ಅದೇನೋ ಹಿಂದೆ ಸೀಟಲ್ಲಿ ಕೂತ್ಕೊಂಡ್ರೆ ಆಗೋದೇ ಇಲ್ಲ, ಅದು ಯಾಕಂತಲೇ ಗೊತ್ತಿಲ್ಲ, ವಾಮಿಟ್ ಬರೋಂಗೆ ಆಗ್ತಾಯಿರುತ್ತೆ. ಅವಳಂತೂ ವಾಂತಿ ಮಾಡೇ ಬಿಟ್ಲು, ನನಗೆ ಬರಂಗಾಗಿತ್ತು, ಅವಳು ಶುರು ಮಾಡೇ ಬಿಟ್ಟಿದ್ಲು. ಸರಿ ಅಂತ ಮುಂದೆ ಕೂತ್ಕೊಂಡ್ವಿ. ಎಸ್, ಹೋಗ್ತಾಯಿದ್ದೀವಿ ಮೈಸೂರಿಗೆ. ಏನೇ ಆದರೂ ನಮ್ಮ ಹಸ್ಬೆಂಡ್ ಅವ್ರ ಊರು, ನಮ್ಮಮ್ಮ ಅವ್ರದ್ದು ಊರೂ ಹೌದು. ಅಂದರೆ ನಾವು ಯಾರೂ ಅಲ್ಲಿ ಉಳ್ದು, ನಮ್ಮಮ್ಮ ಕಡೆಯವ್ರು ಯಾರೂ ಇರಲಿಲ್ಲ, ಅಂದರೆ ಅಜ್ಜಿ ಅವ್ರು ಯಾರೂ ಉಳ್ದಿರಲಿಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ. ಹಸ್ಬೆಂಡ್ ಮದುವೆ ಆದಮೇಲೆ ಸ್ವಲ್ಪ ಮೈಸೂರು, ಅದಕ್ಕೆ ಮುಂಚೆನೂ ನನಗೆ ನಿಮಿಷಾಂಬಾಗೆ ಹೋಗೋದು ಅಂದರೆ ತುಂಬ ಇಷ್ಟ. ಯಾವಾಗಲೂ ವರ್ಷಕ್ಕೊಂದ್ಸತಿ ಆದರೂ ಹೋಗ್ತಾಯಿದ್ದೆ. ನಾನು ಕೆಲ್ಸಕ್ಕೆ ಸೇರಿದಾಗಿಂದ ಅಟ್ಲೀಸ್ಟ್ ವರ್ಷಕ್ಕೊಂದ್ಸತಿ ಹೆಂಗೋ ಒಂದು ವಿಸಿಟ್ ಮಾಡ್ತಾಯಿದ್ದೆ ಮೈಸೂರಿಗೆ, ಅದನ್ನ ನಿಮಿಷಾಂಬಗೆ. ಎಲ್ಲೋ ಒಂದು ಪ್ಲೇಸ್ಗೆ ಹೋಗಿ ಬರುವಾಗ ನಿಮಿಷಾಂಬಗೆ ಹೋಗೋದು ಆ ಥರ. ಸೊ ಇವಾಗೂ ಹೋಗ್ತಾಯಿದ್ದೀವಿ. ಇಲ್ಲಿಂದ ಹೋಗ್ತಾ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಲಾಸ್ಟ್ ಟೈಮು ನಾನು ಕೇಳಿದ್ದೆ ನಮ್ಮ ಹಸ್ಬೆಂಡ್ಗೆ ಭೂವರಾಹ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ. ಲಾಸ್ಟ್ ಟೈಮ್ ಮೈಸೂರಿಗೆ ಬಂದಾಗ, ಚಾಮುಂಡಿ ಬೆಟ್ಟಕ್ಕೆ ಬಂದಾಗ ಮಧ್ಯಾಹ್ನನೇ ಇತ್ತು, ಇನ್ನೂ ಟೈಮ್ ಇದೆ ಹೋಗಿ ಬರೋಣ ಅಂದರೆ ಅವರು ನಿದ್ದೆಗೆ ಬೇಡ ಬೇಡ ಅಂದರು. ಬೆಳಗ್ಗೆ ಕಾರ್ ರಿಪೇರಿಗೆ ಬಿಡಬೇಕಿತ್ತು ಅಂತ ಬಂದ್ವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದು ಮತ್ತೆ ಬಸ್ಸಲ್ಲಿ ಹೋಗಬೇಕಲ್ಲ ಅಷ್ಟು ದೂರ, ಬೇಡ ಅಂತಂದರು. ಎಲ್ಲಿ ಸ್ಟಾಪ್ ಇದೆಯೋ, ಅಲ್ಲಿಗೆ ಹೋಗುತ್ತೋ ಇಲ್ವೋ ಬಸ್ಸು ಗೊತ್ತಿಲ್ಲ ನಮಗೆ, ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ, ಕಾರಲ್ಲಾದರೆ ಮ್ಯಾಪ್ ಹಾಕ್ಕೊಂಡು ಹೋಗ್ಬೋದು ಅಂತೇಳಿ ನಾವು ಅವಾಗ ಸ್ಕಿಪ್ ಮಾಡಿದ್ವಿ. ಸೊ ಈ ಸತಿ ಹೋಗ್ತಾಯಿದ್ದೀವಿ ಭೂವರಾಹ ಸ್ವಾಮಿ ಟೆಂಪಲ್ಗೆ. ನಾನು ಫಸ್ಟ್ ಟೈಮ್ ಹೋಗಿರೋದು, ನಮ್ಮ ಹಸ್ಬೆಂಡ್ ಹೋಗಿದ್ರಂತೆ ಮುಂಚೆನೇ, ನಮ್ಮಮ್ಮ ನಮ್ಮ ಅಣ್ಣನೂ ಫಸ್ಟ್ ಟೈಮೇ ಅಂದ್ಕೊಳ್ತೀನಿ. ಸೊ ಭೂವರಾಹ ಸ್ವಾಮಿ ಟೆಂಪಲ್ ರೀಚ್ ಆದಾಗ ಕರೆಕ್ಟಾಗಿ ಒಂದು ಗಂಟೆ ಗೈಸ್. ಮ್ಯಾಪಲ್ಲಿ ಹೆಂಗೆ ತೋರಿಸ್ತೋ ಒಂದು ಗಂಟೆಗೆ ರೀಚ್ ಆಗುತ್ತೆ ಅಂತ, ಹಾಗೆ ಕರೆಕ್ಟಾಗಿ ಒಂದು ಗಂಟೆಗೆ ರೀಚ್ ಆದ್ವಿ ನಾವು. ನನ್ನ ಮಗಳು ವಾಂತಿ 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 ಅಂದ್ಕೊಂಡು ಕೂತಿದ್ಲು. ಇನ್ನೇನು ಹತ್ತತ್ರ ಬರುವಾಗ ನಂಗೆ ನಿದ್ದೆ ಬರ್ತಾಯಿದೆ, ನಂಗೆ ನಿದ್ದೆ ಬರ್ತಾಯಿದೆ, ಬೇಡ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಮನೆಗೆ ಹೋಗೋಣ, ಇದನ್ನೇ ಕೇಳಿ ಕೇಳಿ ಸಾಕಾಗೋಯ್ತು ನಮಗೆ. ಸೊ ರೀಚ್ ಆದ್ವಿ ಭೂವರಾಹ ಸ್ವಾಮಿ ಟೆಂಪಲ್ಗೆ ಒಂದು ಗಂಟೆಗೆ. ರೀಚ್ ಆಗಿಬಿಟ್ಟು ಅಲ್ಲಿ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದ ಸಂಕಲ್ಪ ಮಾಡಿಕೊಂಡು ಬಂದ್ವಿ. ಅಲ್ಲಿಂದ ಸಂಕಲ್ಪ ಮಾಡ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು, ನಾನು ಒಂದೇ ಪ್ರದಕ್ಷಿಣೆ ಹಾಕಿದೆ, ನಮ್ಮ ಹಸ್ಬೆಂಡ್ ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳಿದರು. ಅಲ್ಲಿ ಪಾಪ ಹಾಕಿದ್ರು ಬಿಸಿಲಲ್ಲಿ, ನನ್ನ ಕೈಲಿ ಆಗ್ತಾ ಇರಲಿಲ್ಲ ಗೈಸ್, ಹಾಗಾಗಿ ಒಂದೇ ಪ್ರದಕ್ಷಿಣೆ ಹಾಕಿದೆ. ಪಕ್ಕದಲ್ಲೇ ಇದು ಹೇಮಾವತಿ ನದಿ ಹರಿಯುತ್ತೆ. ಸೊ ನಾನು ಮ್ಯಾಪಲ್ಲಿ ನೋಡಿದ್ದು ಹೇಮಾವತಿ ರಿವರ್ ಅಂತಲೇ ಇತ್ತು. ಸೊ ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ತುಂಬ ಚೆನ್ನಾಗಿ ಫೋರ್ಸಾಗಿ ಹರಿತಾ ಇದೆ ನೀರು ತುಂಬಿ. ಬಟ್ ಏನಂದರೆ ಬಿಸಿಲಿಗೆ ನಮಗೆ ನೀಟಾಗಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಕಾಲು ಸುಡ್ತಾ ಇರಲಿಲ್ಲ, ಮರ ಮಣ್ಣಲ್ವ, ಕಾಲು ಸುಡ್ತಾ ಇರಲಿಲ್ಲ. ಬಟ್ ಏನಂದರೆ ಧಗೆ ಮೇಲಿಂದ ಬಿಸಿ. ನಾನು ಬೇರೆ ಕೋಟ್ ಹಾಕ್ಬಿಟ್ಟಿದ್ದೀನಿ, ಸ್ವಲ್ಪ ಅದು ಡ್ರೆಸ್ಸು ಲೂಸ್ ಇದೆ, ಫಿಟ್ ಮಾಡಿಸಿಲ್ಲ ಹೊಸ ಟಾಪು ಅಂತ ಹೇಳಿ. ಇನ್ನು ನಾನು ಆಲ್ಮೋಸ್ಟಾಗಿ ಸ್ವೆಟರ್ ಹಾಕಿ ಹಾಕ್ತೀನಿ ಗೈಸ್, ಅಕ್ವರ್ಡಾಗಿ ಏನು ಕಾಣಿಸ್ಬಾರ್ದು ಡ್ರೆಸ್ಸಲ್ಲಿ ಅಂತ ಅಂದ್ಬಿಟ್ಟು. ಹೆಂಗಾನ ಇರಲಿ, ಮತ್ತು ನಮ್ಮ ಚಳಿ ತಡೆಯಲ್ಲ, ಹಾಗಾಗಿ ಕೋಟ್ ಹಾಕಿರ್ತೀನಿ. ಬಿಸಿಗೆ ಇನ್ನೂ ಇರೋಕ್ಕಾಗ್ತಾಯಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಸೆಕೆಂಡು ದೇವರನ್ನ ನೋಡಿದಾಗ ಖುಷಿ ಆಯಿತು. ಅಲ್ಲಿಂದ ಸಂಕಲ್ಪ ಮಾಡಿಕೊಂಡು ಆಚೆ ಬಂದು ನಮ್ಮ ಹಸ್ಬೆಂಡ್ ಹನ್ನೊಂದು ಪ್ರದಕ್ಷಿಣೆ ಹಾಕಿದ್ರು. ಹಾಕಿ ಬಂದು ಊಟ ಮಾಡ್ತೀವಿ. ಊಟ ಅಲ್ಲೇ ಅನ್ನದಾಸೋಹದಲ್ಲಿ ಊಟ ಇರುತ್ತೆ. ಏನದು ಒಂದು ಸ್ವಲ್ಪ ಬಾತು ಮತ್ತು ಮೊಸರನ್ನ ಕೊಟ್ಟಿದ್ದರು, ಅದನ್ನ ಊಟ ಮಾಡಿದ್ವಿ. ಟೈಮ್ ಕರೆಕ್ಟಾಗಿ ಊಟ ಸಿಕ್ಕಿರೋದು ಇವತ್ತೇ ಗೈಸ್ ನಮಗೆ. ಮೈಸೂರು ಆ ಸೈಡ್ ಹೋದಾಗ ಎಲ್ಲೋ ಒಂದು ಕಡೆ ಮಿಸ್ ಆಗ್ತಾಯಿತ್ತು, ಇಲ್ಲ ನಾವು ಟೈಮ್ಗೂ ಬೇರೆ ಟೈಮಲ್ಲಿ ರೀಚ್ ಆಗ್ತಾಯಿದ್ವಿ, ಊಟದ ಟೈಮ್ ಮಿಸ್ ಆಗ್ತಾನೆ ಇತ್ತು. ನೋಡಿ ಆಚೆ ಕಡೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ, ಅರ್ಧ ಬ್ಲಾ ಬಾಕ್ಲು ಹಾಕಿದ್ದಾರೆ, ಕ್ಲೋಸಿಂಗ್ ಟೈಮ್ ಕ್ಲೋಸಿಂಗ್ ಟೈಮ್ ಅಂದ್ಬಿಟ್ಟು.
ಆಲ್ಮೋಸ್ಟ್ ಒಳಗಡೆ ಕವರ್ ಆಗೋಕ್ಕೆ ಆಗಲ್ಲ. ಸೊ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಮುಂದೆ ಇನ್ನೊಂದು ಪ್ಲೇಸಿಗೆ ಹೋಗ್ತೀವಿ, ಅದು ಎಲ್ಲಿಗೆ ಅಂತ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಅನ್ನ ದಾಹ ದಾಸೋಹದಲ್ಲಿ ಊಟ ಮಾಡಿಕೊಂಡು ಅಲ್ಲೊಂದು ಕೆಲವೊಂದಷ್ಟು ಥಿಂಗ್ಸ್ನ ತಗೊಂಡು ನಾನು ಬೇಳೆ ಕಾಳು ಅದೆಲ್ಲ ಕಡಿಮೆ ರೇಟಿಗೆ ಇತ್ತು ಅಂತ ತಗೊಂಡು ಅಲ್ಲಿಂದ ಮುಂದೆ ಇನ್ನೊಂದು ಪ್ಲೇಸ್ಗೆ ಹೋಗ್ತೀವಿ. ಅದು ಯಾವ ಪ್ಲೇಸು ಎಲ್ಲಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಒಂದೇ ವ್ಲಾಗಲ್ಲಿ ಹಾಕೋಣ ಅಂದ್ಕೊಂಡೆ. ಸೊ ನನ್ನ ಹತ್ರನೂ ವೀಡಿಯೋಸ್ ಇಲ್ಲ, ಮತ್ತು ಲೆಂತ್ ಆಗೋಗುತ್ತೆ ಅಂದ್ಬಿಟ್ಟು ಇದೇ ವ್ಲಾಗಲ್ಲಿ ಇಷ್ಟನ್ನು ಇದೇ ವ್ಲಾಗಲ್ಲಿ ಇಡ್ತಾಯಿದ್ದೀನಿ. ನೆಕ್ಸ್ಟ್ ನಾವು ಎಲ್ಲಿಗೋದ್ವಿ ಅಲ್ಲಿಂದ ಅಂತ ನಾಳೆ ಇನ್ನೊಂದು ವ್ಲಾಗಲ್ಲಿ ತಿಳಿಸ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ನಾಳೆ ಮತ್ತೆ ಎಲ್ಲಿ ಹೋದ್ವಿ ಅಂತ ಕಂಟಿನ್ಯೂಟಿ ವೀಡಿಯೋ ಬರುತ್ತೆ, ಮಿಸ್ ಮಾಡದೆ ನೋಡಿ. Thank you.